ಸೊ ಏನು ಕಷ್ಟ ಅಂತ ಅನಿಸ್ತಿಲ್ಲ. ಕಾಲ್ನ ಒಂದು ಬಂದಿರಲಿಲ್ಲ ಅಂದಿದ್ರೆ ಭಯಂಕರ ಸಂಭವ ಮಾಡ್ಬೋದಿತ್ತು. ಏನು ಮಾಡ್ತೀರಾ, ನಾವೊಂದು ಬಯಸಿದ್ರೆ ಅವನೊಂದು ಕೊಡ್ತಾನೆ. ಸೊ ಎಲ್ಲಾನು ತಗತಾ ಇರೋದು ಮಾಡ್ತಾ ಇರೋದು ಅಷ್ಟೇ ಕೆಲಸ ನಮ್ದು. ಈ ಸಲ ಆರ್ ಸಿ ಬಿ ಸೆಮಿಫೈನಲ್ ಹೋಗುತ್ತಾ ಫೈನಲ್ ಹೋಗುತ್ತಾ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಅದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಇವತ್ತು ನಾಳೆ ಮ್ಯಾಚ್ ಅಲ್ಲೇ ಗೊತ್ತಾಗ್ಬಿಡುತ್ತೆ. ನೋಡವ ಏನೇನೆಲ್ಲ ಕತೆ ಆಗುತ್ತೆ ಅಂತ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ R V. Twenty eight days lite challenge ಅಲ್ಲಿ ಇವತ್ತು ಒಂದು ಡಜನ್ ನ ದಿನ, ಅಂದ್ರೆ ಟ್ವೆಲ್ತ್ ಡೇ ಇವತ್ತು. ಸೊ ಸುರಜ್ ಕೌಡವ ನಮ್ಮ ಸರ್ಕಸ್ನ ಕಾಲ್ ನೋವು ಒಂದ್ ರೇಂಜ್ ಕಡಿಮೆ ಆಗ್ತಾ ಇದೆ. ಇನ್ನೊಂದ್ ಸ್ವಲ್ಪ ದಿವಸ ಔಟ್ಡೋರ್ಗೆ ಹೋಗ್ಬಿಡವ. ಸೊ ನಮ್ಮ ಸರ್ಕಸ್ ಶುರು ಹಾಕಿಂತ ಮುಂಚೆ ನೀರ್ ಕುಡ್ಕೊಬಿಡವ. ಸೊ ನೀರ್ನ ಕುತ್ಕೊಂಡೆ ಕುಡಿಬೇಕು. ಸೊ ಸರ್ಕಸ್ ಶುರು ಹಾಕಿಂತ ಮುಂಚೆ ಅರ್ಧ ಲೀಟರ್ ನೀರು ಕುಡಿತೀನಿ, ಆದ್ಮೇಲೆ ಅರ್ಧ ಲೀಟರ್ ನೀರು ಕುಡಿತೀನಿ, ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು. ಸೊ ಅಂತ ಹೆವಿ ಸರ್ಕಸ್ ಮಾಡ್ತಾ ಇದ್ದಲ್ವಾ, ನೀವು ನೋಡ್ತಾ ಇದ್ರಲ್ಲ. ಸೊ ನನ್ನ ಚಾಲೆಂಜ್ ವಿಡಿಯೋದಲ್ಲಿ ಎಲ್ಲದರಲ್ಲೂ ಒಂದು ವಿಶೇಷ ಸೂಚನೆ ಇರುತ್ತೆ. ಏನು ಅಂತಂದ್ರೆ, ನನ್ನ ಟ್ವೆಂಟಿ ಏಟ್ ಡೇಸ್ ಚಾಲೆಂಜ್ ನ ಬೇಕಾದ್ರೆ ನೀವು ಫಾಲೋ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನಾನು ಮಾಡೋ ಸರ್ಕಸ್ನ, ನಾನು ಮಾಡೋ ಎಕ್ಸರ್ಸೈಸ್ನ ದಯವಿಟ್ಟು ಫಾಲೋ ಮಾಡಕ್ ಹೋಗ್ಬೇಡಿ. ಏನಾರ ಮುರಿದೋದ್ರೆ ನಾನಂತೂ ಜವಾಬ್ದಾರಿ ಅಲ್ಲ. ಇವಾಗ ನಾನು ಮಾಡೋ ಸರ್ಕಸ್ನ ಎಕ್ಸರ್ಸೈಸ್ನ ಕ್ವಿಕ್ ಆಗಿ ಹಾಕ್ಬಿಟ್ಟಿರ್ತೀನಿ, ವಿಡಿಯೋ ಸಖತ್ ಫಾಸ್ಟ್ ಆಗಿ ಹಾಕ್ಬಿಟ್ಟಿರ್ತೀನಿ. ನಿಧಾನವಾಗಿ ನೋಡ್ಬೇಕು ಅಂತಂದ್ರೆ ಟಿಕೆಟ್ ಚಾರ್ಜಸ್ ಆಗುತ್ತೆ, ಯಾಕಂದ್ರೆ ಸರ್ಕಸ್ ಅಲ್ವಾ, ಫ್ರೀ ಆಗೆಲ್ಲ ತೋರ್ಸಕ್ಕಾಗಲ್ಲ. ಹಾಗಾಗಿ ಸೊ ಬನ್ನಿ, ತಂಡ ಕಾಲು ಪೋಸಲ್ಲಿ ಬಂದ್ಬಿಡ್ತೀನಿ, ಬಂದ್ಬಿಡುತ್ತೆ. ನನ್ನ ಟ್ವೆಲ್ತ್ ಡೇ ಸರ್ಕಸ್ ಮುಗಿಸಾಯ್ತು. ಸೊ ಸಕ್ಸಸ್ಫುಲ್ ಆಗಿ ಹನ್ನೆರಡು ದಿವಸ ಮುಗಿಸ್ಬಿಡೀನಿ. ಇನ್ನು ಹದಿನಾರು ದಿನ ಐತೆ. ಸೊ ಏನು ಕಷ್ಟ ಅಂತ ಅನಿಸ್ತಿಲ್ಲ. ಕಾಲ್ನ ಒಂದು ಬಂದಿರಲಿಲ್ಲ ಅಂದಿದ್ರೆ ಭಯಂಕರ ಸಂಭವ ಮಾಡ್ಬೋದಿತ್ತು. ಏನು ಮಾಡ್ತೀರಾ, ನಾವೊಂದು ಬಯಸಿದ್ರೆ ಅವನೊಂದು ಕೊಡ್ತಾನೆ. ಸೊ ಎಲ್ಲಾನು ತಗತಾ ಇರೋದು ಮಾಡ್ತಾ ಇರೋದು ಅಷ್ಟೇ ಕೆಲಸ ನಮ್ದು. ಸೊ ಮೂರು ದಿನ ಆಯ್ತು ಕಷಾಯ ಖಾಲಿ ಆಗ್ಬಿಟ್ಟೈತೆ. ಆ ಕಷಾಯ ಕೊಡೋ ಡಾಕ್ಟ್ರು ದೇವ್ರು ಮಾಡೋಕ್ಕೆ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟವ್ರೆ. ಸೊ ನಾಳೆ ಬರ್ತಾರಂತೆ, ನಾಳೆ ಬಂದಾಗ ತಗೊಬಿಡ್ಬೇಕಣಪ್ಪ. ಅದೇ ಒಂಥರ ಏನೋ ಬಾಡಿನ ಫ್ರೀ ಆಗಿ ಮಾಡ್ತೈತೆ, ಒಂಥರ ಲೈಟಾಗಿ ಏನೋ ಎನರ್ಜಿ ಕೊಡೋ ರೀತಿ ಮಾಡ್ತೈತೆ. ಸೊ ಅದನ್ನ ತಗೊಂತು ಅಂದ್ರೆ ಇನ್ನಷ್ಟು ಎನರ್ಜಿ ಬರುತ್ತೆ. ಸೊ ಔಟ್ಡೋರ್ಗೆ ಹೋಗೋಕ್ಕೂ ರೆಡಿ ಆಗ್ತಾ ಇದೀನಿ, ಕಾಲು ನೋವು ಕಡಿಮೆ ಆಗ್ತಾ ಇದೆ. ಸೊ ಸದ್ಯಕ್ಕೆ ನನ್ನ ಹನ್ನೆರಡನೇ ದಿನದ ಸರ್ಕಸ್ನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಹದಿಮೂರನೇ ದಿನದಲ್ಲಿ ಸಿಕ್ಕವ. ಸೊ ಅಲ್ಲಿವರೆಗೂ ನಮಸ್ಕಾರಗಳು. ನನ್ನ twenty eight days light challenge ರೂಲ್ಸ್ಗಳನ್ನೆಲ್ಲ ನೀವು ನೋಡಬೇಕು ಅಂದ್ರೆ ಡೇ ಒನ್ ಡೇ ಟೂ ವಿಡಿಯೋದಲ್ಲಿ ಹಾಕೀನಿ, ಸೊ ನೋಡ್ಬೋದು.